ಲಾಸ್ಟ್ ಇಯರ್ ಇದೇ ಬಾಸ್ ರೀಟ್ರೀಟ್ಮೆಂಟ್ ಪ್ರೋಗ್ರಾಮ್ ಬಂದಾಗ ಈಗೇನು ಸ್ಪೀಚ್ ಇತ್ತಲ್ಲ, ಇದೇ ಸೇಮ್ ಸ್ಪೀಚ್ ಕೇಳಿ ನನಗೆ ಈ ಕಮ್ಯುನಿಟಿ ಒಳಗೆ ಏನೋ ಒಂದು ಅಪಾರ ಶಕ್ತಿ ಐತಿ, ಇಲ್ಲಿ ಬೆಳವಣಿಗೆ ಜಾಸ್ತಿ ಐತಿ, ಈ ಕಮ್ಯುನಿಟಿ ಜೊತೆ ನಾ ಇದ್ರೆ ನಾ ದಾರಿ ತಪ್ಪಂಗಿಲ್ಲ ಅನ್ನೋದು ನನ್ನ ಮನಸ್ಸಿಗೆ ಕನ್ಫರ್ಮ್ ಆಯ್ತು. ಮೂರ್ನಾಲ್ಕು ತಿಂಗಳು ಕಂಟಿನ್ಯೂ ಡೈಮಂಡ್ ಮೆಂಬರಾಗಿ ಕ್ಲಾಸಿಗೆ ಅಟೆಂಡ್ ಆಗ್ತಿದ್ದೆ. ಬುಧವಾರ ಬೆಳಗ್ಗೆ ಟೈಕೂನ್ ಕ್ಲಾಸ್ ಒಳಗೆ ನಲ್ವತ್ತೈದ್ರ ಮ್ಯಾಗ ಮಾರ್ಕ್ಸ್ ನನಗೆ ತೆಗಿಯೋಕ್ಕಾಗವಲ್ಲ. ಯಾಕೆ? ನಾ ಏನೋ ತಪ್ಪಾದನು, ಅದು ಯಾರನ್ನ ಕೇಳಬೇಕು? ಯಾರೋ ನನಗೆ ಅವಾಗ ಜಸ್ಟ್ ಕ್ಲಾಸಲ್ಲಿ ಕೇಳವ. ಎಲ್ಲ ಕ್ವಶನ್ಸನ್ನು ಬರೆದುಕೊಂಡು ವೀಕ್ಲಿ ಮತ್ತು ಮಂತ್ಲಿ ಕ್ಯಾಲೆಂಡ್ರನ್ನ ಏನು ಹೊಂದಿಸ್ಕೊಂಡು ಇಂಪ್ಲಿಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಳ್ಳೆ ರಿಸಲ್ಟ್ ಕಂಡಿತ್ತು ನನಗೆ ಆಗ. Thank you, thank you. ಆ ರಿಸಲ್ಟ್ ನನಗೆ ಹಿಂಗೆ ಬಿ ಟಿ ಎ ಒಳಗೆ ಬಿ ಟಿ ಇಲ್ದ ನಾ ಬಿಸ್ನೆಸ್ ಜೊತೆಗೆ ಬಿಸ್ನೆಸ್ ಒಳಗೆ ಗ್ರೋತ್ ಆಗಂಗಿಲ್ಲ ಅನ್ನೋದು ನನ್ನ ಮನಸ್ಸಿಗೆ ಪೂರ್ಣ ನಾಟ್ತು. ಬಿ ಟಿ ಎ ನನ್ನ ಜೀವನದ ವಿತ್ ಬಿಸ್ನೆಸ್ನ ಭಗವದ್ಗೀತೆ ಕೂಡ ಅದು.